Fun and Masti with Sumit Sankoji. ಈಗೇನಂತಂದರೆ ಒಂದು ಚಿಕ್ಕ ಆಟ. ಸೊ ತುಂಬ ಓದ್ತಿರ್ತೀರ ನೀವು, ಪಾಪ ತುಂಬ ಸ್ಟ್ರೆಸ್ ಆಗಿರುತ್ತೆ ಲೈಫಲ್ಲಲ್ವ, ಅದಕ್ಕೆ ಸ್ವಲ್ಪ ಮಜಾ ಮಾಡೋಣ ಅಂತ ಒಂದು ಆಟ ತೊಗೊಂಡು ಬಂದಿದ್ದೀವಿ.
ಹ್ಞೂ
ಕನ್ನಡ ಸಿನಿಮಾಗಳನ್ನ ನೋಡ್ತಿರ್ತೀರಾ?
ಹಾಂ, ನೋಡಿ, Rishab Shetty sir.
ಯಾರು ನಿಮ್ಮ favourite actor? Rishab Shetty sir ಇಷ್ಟ ಆಗುತ್ತೆ. ಸೊ ಕಾಂತಾರ ಸಿನಿಮಾ ಅಂತ ನೋಡಿರ್ತೀರಾ ಇವಾಗ.
ಹಾಂ,
ಸೊ ಇವಾಗ ಏನಂತಂದರೆ ಕಾಂತಾರ ಸಿನಿಮಾ ಬಗ್ಗೆ ಏನು ಕೇಳ್ತಿಲ್ಲ ನಾನು, ಆದರೆ ಇಲ್ಲೊಂದಷ್ಟು ಇಮೇಜಸ್ ಇದೆ, ಅದು ನೋಡ್ಬಿಟ್ಟು ಇದು ಯಾವ ಸಿನಿಮಾ ಅಂತ ಹೇಳ್ಬೇಕು ನೀವು.
ಹ್ಞೂ ಓಕೆ.
ಎಲ್ಲ ಕನ್ನಡ ಸಿನಿಮಾ ಹೆಸರುಗಳು, ಓಕೆನಾ? ನಿಜವಾಗ್ಲೂ ಎಕ್ಸಾಮಲ್ಲಿ ಕೂತ್ಕೊಳ್ಳೋ ಥರ ಟೆನ್ಷನಲ್ಲಿ ಕೂತಿದ್ದೀರಲ್ಲ, ರಿಲ್ಯಾಕ್ಸ್ ಆಗಿದ್ದು ಫನ್ ಆ್ಯಂಡ್ ಮಸ್ತಿ ಇದು, ಓಕೆನಾ? ಸೊ ಮೊದಲನೇ ಸಿನಿಮಾ ಏನೇನು ಇಮೇಜಸ್ ಕಾಣಿಸ್ತಿದೆ ಇಲ್ಲಿ ನಿಮಗೆ?
ಡೈಮಂಡ್, ಇನ್ನೊಂದು ಬಿಲ್ಡ್ ಬಾಡಿ, ಮಸಲ್, ಮುತ್ತು, ವಜ್ರ, ವಜ್ರಮುನಿ,
ಇದು ಇಂಗ್ಲೀಷ್ ಸಿನಿಮಾ ಅಲ್ಲ, ಕನ್ನಡ ಸಿನಿಮಾ ಇದು. ಸೊ ಕನ್ನ ಮುತ್ತ, ಹಾಂ ವಜ್ರಮುನಿ ಈ ಸಿನಿಮಾ ಹೆಸರು, ಆ್ಯಕ್ಟರ್ ಹೆಸರಲ್ಲ. ಸೊ ವಜ್ರದಿಂದ ಯಾವ್ಯಾವ ಸಿನಿಮಾ ಹೆಸರು ಸ್ಟಾರ್ಟ್ ಆಗುತ್ತೆ ಯೋಚನೆ ಮಾಡಿ.
ವಜ್ರದಂತ ವಜ್ರಕಾಯ.
Super, right answer. ಕೊಡಿ ಕೈ ನೋಡಿ, ಕರೆಕ್ಟಾಗಿ ಹೇಳಿದ್ರಲ್ಲ, ಮತ್ತೆ ಯಾಕೆ ಟೆನ್ಷನ್ನು? ಸೊ ಒನ್ ಪಾಯಿಂಟ್ ಬಂದಿದೆ. ನೆಕ್ಸ್ಟ್ ಸಿನಿಮಾ ರೆಡಿನಾ?
ಹ್ಞೂ
ಎಸ್.
ಸೈನಿಕ ಶಿವ, ಇದು ಹುಲಿ ಅಲ್ಲ,
ಸೊ ಸೈನಿಕಾಗಿ ಇನ್ನೇನೇನೆಲ್ಲ ಅನ್ಬಹುದು? ಇದೇ ಶಿವನ ಇದು?
ರಾಮ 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 ರಾಮ.
ನಾನೇ ಶಾಕ್ ಆಗೋದೆ. ಹಾಂ, ಇದೇನಿದು?
ಸೈನಿಕ,
ಸೈನಿಕಾಗಿ ಇನ್ನೇನೇನೆಲ್ಲ ಇದಿದೆ, ಹೆಸರುಗಳಿದೆ. ಸ್ವಲ್ಪ ಹಳೆ ಸಿನಿಮಾ ಇದು. ಇದು ಸಿನಿಮಾ ಬಂದಾಗ ಬಹುಶಃ ನೀವು ಹುಟ್ಟು ಇರಲಿಲ್ಲ ಅನ್ಸುತ್ತೆ.
ರಾಮ ಮತ್ತು ಸೈನಿಕ.
ರಾಮ ಮತ್ತು ಸೈನಿಕ ಅದು ಹೆಂಗಾಗುತ್ತೆ? ಫಸ್ಟ್ ವರ್ಡ್ ಇದು ಸಿನಿಮಾದು. ಇದು ಏನಿದು, ಏನೇನು ಇರ್ಬೋದು ಇದು?
ಸೈನಿಕ,
ಅದು ಸೈನಿಕಾಗೆ ಇನ್ನೇನಾರು ವರ್ಡ್ಸ್ ಹೇಳಿ.
ಸಿಪಾಯಿ, ಸಿಪಾಯಿ Ramu,
ಚೂ Correct, super. Next cinema.
Cage, bill bill bill,
ಏ ಎಲ್ಲಾನು ಯಾಕೆ ಇಂಗ್ಲೀಷಲ್ಲಿ ಹೇಳ್ತೀರಾ ನೀವು? bill ಅಲ್ಲ, ಇದೇನಿದು?
ಪಂಜರ.
ಎಕ್ಸಾಕ್ಟ್ಲಿ. ಸೊ ಯಾವ ಸಿನಿಮಾ ಹೆಸರೇನು?
ಅದ ಗೊತ್ತಾಯ್ತು ನಂಗೆ, ತಡ್ರಿ.
ಹಾಂ ಹೇಳಿ ಹೇಳಿ.
ಹ್ಞೂ ಹಾಂ, ಇನ್ನೊಂದು ಐತಲ್ಲ ಸೇಮ್ ಪಂಜರ ಅಂತೇಳಿ.
ಕರೆಕ್ಟ್. ಸೊ ಇದು ಅಣ್ಣವ್ರ ಸಿನಿಮಾ ಅಲ್ಲ, ಅದೊಂದು ಕ್ಲೂ ಕೊಡ್ತೀನಿ ನೋಡಿ.
ಹಾಂ,
ಓಕೆ, ಆ್ಯಕ್ಟರ್ಸ್ ಹೆಸರೆಲ್ಲ ಹೋಗ್ಲಿ.
ಫೇಮಸ್ ಅಲ್ಲ, ಹಾಂ
ಗಂಗಾಧರ್ ಮತ್ತೆ ಕಲ್ಪನಾ ಜೋಡಿಯಾಗಿ ಆ್ಯಕ್ಟ್ ಮಾಡಿರೋ ಸಿನಿಮಾ. ಆ ಬಾಯಿಲೆ ನಾಲ್ಗೆ ತುದಿಲಿದೆ ನೋಡಿ ಅಲ್ಲೇ.
ನಂಗೆ ಗೊತ್ತೈತಿ, ಇಲ್ಲೇ ಐತಿ
ಕಮಾನ್ ಕಮಾನ್, ಯೋಚನೆ ಮಾಡಿ.
ಪ್ರೇಮದ ಪಂಜರ.
ಒಬ್ಬ ಪ್ರೇಮದ ಪಂಜ,
ಎಲ್ಲ ಯಾ ನಂಗೆ ಇಲ್ಲೇ ಐತಕ್ಕ, ನೀ ಹೇಳಿದ್ರೆ ಪಕ್ಕ ಗೊತ್ತಾಕೈತೆ ನಂಗೆ, ಇದ್ದೇ ಇದೆ.
ಪ್ರೇಮದ ಪಂಜರ ಅಂತ ಯಾವ ಸಿನಿಮಾನೂ ಇಲ್ಲ. ಏನಂದ್ರೆ ನೀವು ರೀಲ್ಸ್ ಕಾನ್ಸೆಪ್ಟ್ ಮಾಡ್ಬೋದು ನೋಡಿ, ಪಂಜರ ಇಟ್ಕೊಂಡು ಪ್ರೇಮದ ಪಂಜರ ಅಂತ.
ಹ್ಮ್
ಅಂದ್ರೆ ಅಲ್ಲ, ಅದು ಗೊತ್ತಾಗ್ಲಿಲ್ವಾ?
ಶರಪಂಜರ, ಎಸ್, ಅದೇ ಅಲ್ಲ ಇದು.
ಗೊತ್ತ
ನಾನು ನೋಡ್ದೆ ಅದ. ಹಾಂ
ಎಕ್ಸಾಕ್ಟ್ಲಿ ಕರೆಕ್ಟ್, ಪರವಾಗಿಲ್ಲ. ಅಬ್ಬಾ ಬಚಾವದ.
ನಾ ಬಂದೆ, ನಾ ನೋಡ್ದೆ, ನಾ ಬಂದೆ, ನಾ ನೋಡ್ದೆ ಅಂತ ಸ್ಟಾರ್ಟ್ ಮಾಡ್ತಾರ.
ಓಕೆ, ನೆಕ್ಸ್ಟ್ ಏನು ಏನು ಡೈಲಾಗ್ ಅದು? ಹಾಂ ಹಾಂ
ಚಲೋ ಐತೆ.
Wonderful wonderful, correct. Okay, next.
ಮುತ್ತು ಮಳೆ, ಮುಂಗಾರು ಮಳೆ, ಮುತ್ತಿನ ಮಳೆ, ಮುತ್ತಿನ ರಾಶಿ,
ಹಾಂ ಹ್ಞೂ ಅಲ್ಲ, ಮುಂಗ್ ಮುತ್ತು ಮುತ್ತಿನ ಮಳೆ ಅದರ ಸಿನಿಮಾ. ಏ ಮಳೆ ಅಂತ ಅಂದ್ಬಿಟ್ಟು ರಾಶಿ ಎಲ್ಲಿಂದ ಬಂತಿದ್ದು?
ಮುತ್ತಿನ ಮಳೆ ಕರೆಕ್ಟಾ?
ಕರೆಕ್ಟು
ಮುತ್ತು ಕರೆಕ್ಟ್ ಅಲ್ಲ.
ಕರೆಕ್ಟು. ಇದೆಲ್ಲ ಸೇರಿಸಿ ಪೋಣಿಸ್ಬಿಟ್ಟು ಒಂದು ಸಿನಿಮಾ ಹೆಸರಾಗತ್ತದು.
ಮುತ್ತು ಮಳೆ,
ಮುತ್ತು ಮಳೆ ಯಾವ್ದಾದ್ರು ಸಿನಿಮಾ ಇದೆಯಾ?
ಮುತ್ ಮಳೆ,
ಸರಿ, ಇದೇನಿದೆ ಈ ಕಡೆದು? ಮಳೆ ಜೊತೆಗೆ ಏನಾದರೂ ಏನು ಸೇರಿಸ್ತೀರಾ? ಹಿಂಗೆ ಬೀಳ್ತಾ ಇರುತ್ತಲ್ಲ ಹಿಂಗೆ.
ಹಣಿ,
ಕರೆಕ್ಟ್. ಸೊ ಅದೆರಡು ಇದೆ ಸಿನಿಮಾದಲ್ಲಿ.
ಮಳೆ ಹನಿ, ಮುತ್ತಿನ ಮಳೆ ಹನಿ,
ಕರೆಕ್ಟ್. ಹಾಂ, ಅದಕ್ಕೆ ಮುಂಚೆ ಒಂದು ವರ್ಡು.
ಸ್ವಾತಿ ಮುತ್ತಿನ ಮಳೆ ಹನಿ, ಸ್ವಾತಿ ಮುತ್ತಿನ ಮಳೆ ಹನಿ, ಮಳೆ ಹನಿ.
ಕರೆಕ್ಟ್. ಮಳೆ ಹನಿಯೇ. Correct. Okay, come on, next one.
Dare,
So ಇದೇನಿದು ಫಸ್ಟ್ ವರ್ಡ್ ಇದೇನು?
Dare, ರಾಕ್ಷಸ,
Correct. Second word ಇಂಗ್ಲೀಷ್ ವರ್ಡ್ ಇದು. ಕ್ಲೂ ಕೊಡ್ತೀನಿ, ಇಂಗ್ಲೀಷ್ ವರ್ಡ್. ಈ ಥರ ಸಿನ್ ಏನು ಸಿನ್ ಅದರಲ್ಲಿ ಏನಿರುತ್ತೆ?
ಹಾರರ್,
ಹಾರರ್ ಸಿನಿಮಾದಲ್ಲಿ ಏನಿರುತ್ತೆ?
ಭೂತ್,
English word.
devil, dare devil Mustafa,
Correct. Super, very good, very good. Okay, next latest cinema.
Jaganna ಸರ್ದು
ಅಲ್ಲ, ಲೇಟೆಸ್ಟ್ ಮೂವಿ ಇದು ಈಗ ಜಸ್ಟ್.
ಈಗೀಗ ಬಂದಿದ್ದ ರೂಪಾಂತರ,
ಅಲ್ಲ, ಶೆಫ್. ಕರೆಕ್ಟು.
ಶೆಫ್ ಗೊತ್ತೈತಿ ತಡ್ರಿ, ಯಾವುದೋ ಶೆಫ್ ಅಲ್ಲ,
ಎಸ್, ಕರೆಕ್ಟು. ಯಾವುದೋ ಶೆಫ್ ಅಲ್ಲ, chef dash.
Chef ಆದ್ಮೇಲೆ ಏನಕ್ಕ ಗೊತ್ತಾಗ್ತಿಲ್ಲ.
Chef dash Chidambara.
Chef Chidambara.
Chef Chidambara, Anirudh ಅವ್ರು ಆ್ಯಕ್ಟ್ ಮಾಡಿರೋ ಸಿನಿಮಾ ಇದು.
ಹ್ಞೂ
ಪರವಾಗಿಲ್ಲ. ಓಕೆ, ಒಂದೆಲ್ಲೋ ಮಿಸ್ ಹೊಡಿತೆ, ನಡೆಯುತ್ತೆ. ಆದರೆ ನಿಮ್ಗೆ ಎಷ್ಟು ಕಾನ್ಸೆಪ್ಟ್ ಸಿಕ್ತು ನೋಡಿ.
ಮುಗೀತು.
ಶೆಫಿಂದ ಕಾನ್ಸೆಪ್ಟ್ ಸಿಕ್ತು, ಪಂಜರದಿಂದ ಕಾನ್ಸೆಪ್ಟ್ ಸಿಕ್ತು.
ಹ್ಞೂ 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 ಹ್ಞೂ
ಸೊ ನೆಕ್ಸ್ಟ್ ನಿಮ್ಮ ರೀಲ್ಸ್ಗಳು ನಾವು ನೋಡಬೇಕು. ಓಕೆನಾ? Done. Next one.
Word rangoli ಅಲ್ಲ, ರಂಗೋಲಿ ಅಲ್ಲ,
ಅಲ್ಲ ಅಲ್ಲ ಅಲ್ಲ, ಇದಕ್ಕೆ ಫಸ್ಟ್ ವರ್ಡ್ ಏನು?
ಯಾವುದಕ್ಕೆ
ಫಸ್ಟ್ ವರ್ಡ್ ಯಾವುದು? ಫಸ್ಟ್ ಇಮೇಜ್ ಏನಿದು?
ವರ್ಡ್ ಅಲ್ಲ,
ಅದಕ್ಕೆ ಕನ್ನಡದಲ್ಲಿ ಹೇಳ್ಬೇಕು ನೀವು. ಸರಿ, ಇನ್ನೊಂದು ಕ್ಲೂ ಕೊಡ್ಲಾ?
ಹಾಂ
ನಿಮಗೆ ಕ್ಲೂ ನನ್ನ ಕ್ಲೂ ಇಂದ ಸಿನಿಮಾ ಹೆಸರು ಗೊತ್ತಾಗ್ಬೋದು. ಅದು ಅದಕ್ಕೂ ಈ ಫೋಟೋಗಳಿಗೂ ಸಂಬಂಧ ಇಲ್ಲ, ಇಮೇಜಸ್ಗೂ. ಒಂದು ಹುಲಿ ಹಸು ಕತೆ, ಅದರಲ್ಲಿ ಬರುವಂಥ ಒಂದು ಹಾಡು, ಅದು ಸಿನಿಮಾ ಹೆಸರಾಗಿದೆ.
ಗೊತ್ತಾಯ್ತು ನಂಗೆ.
ಗೊತ್ತಾಯ್ತಾ?
ಹುಲಿ ಹಸು, ಹಸು ಹುಲಿ ತಿನ್ನೋದಿಲ್ಲ ಹಸು, ಅದು ಗೊತ್ತು ನಂಗೆ.
ಗೊತ್ತಾಯ್ತಾ? ಹಾಂ, ಕರೆಕ್ಟು. ಹಾಂ, ಕರೆಕ್ಟು.
ಇದು ಹಾಡು ನಾ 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 ಲಿರಿಕ್ಸ್ ಗೊತ್ತಾಗತ್ತಿಲ್ಲ.
ಎಕ್ಸಾಕ್ಟ್ಲಿ. ಯಾವುದದು?
ಪುಣ್ಯಕೋಟಿಯ ಕತೆ ಇದು.
ಅದಲ್ಲ ಲೈನ್, ಯಾವ ಸಿನಿಮಾ ಹೆಸರು ಹೇಳ್ಬೇಕು ನೀವು? ಎಷ್ಟು ಈಸಿ ಕ್ಲೂ ಕೊಟ್ಟಿದ್ದೀನಿ ನೋಡಿ ನಾನು. ಇದಾದ್ಮೇಲೂ ಗೆಸ್ ಮಾಡಿಲ್ಲ ಅಂದರೆ
ಧರಣಿ ಮಂಡಲ ಮಧ್ಯದೊಳಗೆ.
ಮ್ಯಾಚ್ ಆಯ್ತಾ?
ಹ್ಮ್
ಧರಣಿ ಮಂಡಲ ಮಧ್ಯದೊಳಗೆ. Right, super. Next one.
Baby coin, baby baby
ಬೇ baby coin. ನನ್ನ ಬೇಬಿ ಕಾಯಿನ್ ಕಾಯಿನೇನೆ ಕರೆಕ್ಟ್, ಬಟ್ ಸಿನಿಮಾ ಹೆಸ್ರೇನು?
coin, ಅದು ಕಾಯಿನ್ ಅಲ್ಲ, ಕಾಯಿನಿಗೆ ಕನ್ನಡದಾಗ ರೂಪಾಯಿ, ಚಿಲ್ಲರೆ, ಚಿಲ್ಲರೆ ನನ್ನ ಮಗ.
ಅಲ್ಲ ಅಲ್ಲ ಅಲ್ಲ. ಓಕೆ ಸರಿ, ಇವಾಗ ಮತ್ತೆ ನಾನು ಹೆಲ್ಪ್ ಮಾಡ್ತೀನಿ. ಅಯ್ಯೋ, ಯಾರಿಗೆ ಬೈತಾ ಇದ್ದಾರೋ ಗೊತ್ತಿಲ್ಲ, ನನಗೇನಾದ್ರು ಬೈತಾ ಇದ್ದೀರೋ ಇಲ್ಲ.
ಏ ಅಕ್ಕ ಕೇಳಿ.
ಓಕೆ, ಈ ಮಗು ಏನು ಹಿಡ್ಕೊಂಡಿದೆ ಅದಕ್ಕೆ?
ತಲೆ, ತಲೆ, ಮೆದುಳು, ತಲೆ, ಕೂದಲು, Head
ಹಾಂ, ಕರೆಕ್ಟ್. ಅಲ್ಲ, ತಲೆ correct. ಹಾಂ, exactly, correct, right right.
head bush.
Head bush. ಯಾರು ಹೀರೋ ಹೆಡ್ ಬುಷಲ್ಲಿ?
Daali Dhananjay sir.
Okay, next, come on.
Green signal, ಓಡ್ರಿ, ಓಡು.
ನೀವು ಗ್ರೀನ್ ಸಿಗ್ನಲ್ ಬರೋರ್ಗೂ ಕಾಯ್ತೀರಾ ಇಲ್ಲ ರೆಡ್ಗೆ ಜೂಟ್ ಕಾಯ್ತೀರಾ?
ಇಲ್ಲ, ಕಾಯ್ತೀನಿ.
ಕಾಯ್ತೀರಾ. ಎಷ್ಟು ಜವಾಬ್ದಾರಿ ಇರುವಂಥ ನಾಗರಿಕ ನೀವು.
ಹ್ಞೂ, ಕಾಯಲೇಬೇಕು, ಇಲ್ಲ ನೋಟಿಸ್ ಹೋಕೈತಿ ಸೀದಾ.
ಹ್ಞೂ, ಕಾಯಲೇಬೇಕು. ನೋಟಿಸ್ ಹೋಗುತ್ತೆ, ಆ ಭಯ ಇರಬೇಕು. ಓಕೆ, ಇದ್ಯಾವ ಸಿನಿಮಾ?
ಮೇಲೆ ಓಡು, ಮೇಲೆ, stairs, stairs up,
Exactly. So ಸ್ವಲ್ಪ ಯೋಚನೆ ಮಾಡಿ, ಏನಕ್ಕಿರುತ್ತೆ?
ಮೆಟ್ಟಿಲು,
ಹಾಂ, ಯಾವ ಟೈಮಲ್ಲಿ ಅದನ್ನು ನಾವು ತಗೋಬೇಕು ಅಂತ ಹಾಕಿರ್ತಾರೆ?
ಲಿಫ್ಟ್ ಇಲ್ದಾಗ,
ಅಲ್ಲ, ಯಾವ ಟೈಮಲ್ಲಿ ಈ ದಾರಿ ಯೂಸ್ ಮಾಡಿ ಅಂತ ಹೇಳ್ತಾರೆ? ಯಾವ್ದಾದ್ರು ಬಿಲ್ಡಿಂಗ್ಗಳಲ್ಲಿ.
ಎಮರ್ಜೆನ್ಸಿ ಇದ್ದಾಗ,
ಹಾಂ, ಅದಕ್ಕೆ ಕನ್ನಡದಲ್ಲಿ ಏನಂತಾರೆ?
ತುರ್ತು ಚಿಕಿತ್ಸೆ ಅಲ್ಲ, ತುರ್ತು ತುರ್ತು ನಿರ್ಗಮನ.
ಅಲ್ಲ, ಅಯ್ಯೋ ಅಬ್ಬಾ, ಕರೆಕ್ಟು.
ಹಾಂ,
ನೋಡಿ, ಬೆವರ್ತಾ ಇದ್ದೀನಿ ನಾನಿಲ್ಲಿ ಇಷ್ಟು ಚಳಿಗಾಲದಲ್ಲಿ. ಅಯ್ಯೋ ದೇವ್ರೇ.
ತುರ್ತು ನಿರ್ಗಮನ.
ಎಸ್,
ಯಪ್ಪಾ. ಸಿಕ್ಸ್, ಹೊಡಿ ಸಿಕ್ಸ್,
ಹೊಡಿ ಒಂಬತ್ತು.
ಈ ಸೆಂಚುರಿ,
ಏನು ಗೊತ್ತಿಲ್ಲ ನನಗೆ, ನೀವು ಹೇಳಬೇಕಿದು ಸಿನಿಮಾ ಹೆಸರು ನನಗೆ ಗೊತ್ತಿಲ್ಲ, ನಾನಂತೂ ಹೇಳಲ್ಲ ಇದು.
ಇಂಡಿಯಾ, ಭಾರತ್. ಕನ್ನಡ ಸಿನಿಮಾನ ಈಗಿನ ಸಿನಿಮಾ, ರೀಸೆಂಟ್
ಕರೆಕ್ಟ್, ಹೌದು, ರೀಸೆಂಟ್. ಹಾಂ, ಸ್ವಲ್ಪ ರೀಸೆಂಟ್. ಈಗ ಮ್ಯಾಚ್ ಆದಮೇಲೆ ಏನು ನಡೆಯುತ್ತೆ? ಮ್ಯಾಚ್ ಮುಗ್ದೋಯ್ತು, ಯಾವುದೋ ಒಂದು ಟೀಮ್ ಗೆಲ್ತು.
ಮ್ಯಾಚ್ ಆದ್ಮೇಲೆ ಇಂಟರ್ವ್ಯೂ, ಇಂಟರ್ವ್ಯೂ ನಡೀತದೆ.
ಇಂಟರ್ವ್ಯೂ ಸರಿ ಆಯ್ತು, ಇಂಟರ್ವ್ಯೂ ನಡೀತು.
ಹ್ಞೂ
ಏನು ಇಂಟರ್ವ್ಯೂ? ಈಗೆಲ್ಲ ಕ್ಯಾಪ್ಟನ್ಸ್ನೆಲ್ಲ ಕರೀತಾರೆ, ಹೇಗಿತ್ತು, ಸೋತ್ರಿ, ಸು ಗೆದ್ರಿ, ಸರಿ.
ಹ್ಞೂ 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 ಪೆವಿಲಿಯನ್ ಇದೆ, ಪೆವಿಲಿಯನ್ ಅಲ್ಲ, ಸಾರಿ, ರೂಮಿಗೆ ಹೋಗ್ತಾರೆ, ರೆಸ್ಟೋರೆಂಟ್.
ಅದಾದಮೇಲೆ ಹಾಂ ರೂಮ್ ಮಲ್ಕೊಂತಾರ.
ಮತ್ತೇನಕ್ಕ ಏನು ಮಾಡ್ತಾರೆ
ಈಗ ಏನೋ ನಡೆಯುತ್ತಲ್ಲ ಅಲ್ಲಿ. ಈಗ ಮ್ಯಾಚ್ ಆಯ್ತು, ಈಗ ಮುಗೀತು.
ಮ್ಯಾಚ್ ಆದಮೇಲೆ?
ಸೊ ಈಗ ಇಂಡಿಯಾ ಗೆದ್ದಿದೆ ಅಂತ ಅನ್ಕೊಳ್ಳಿ.
ಹಾಂ, ಇಂಟರ್ವ್ಯೂ ಮುಗೀತು, ಇಂಟರ್ವ್ಯೂ ಮುಗೀತು, ಕಪ್ಪೆತ್ತದ,
ಈಗ ಇಂಟರ್ವ್ಯೂ ಮುಗೀತು, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇಂಟ್ ಹಾಂ ಕಪ್ಪು ಎಲ್ಲ ಆಯಿತು. ಅದಾದ್ಮೇಲೆ ನೆಕ್ಸ್ಟ್
ಕಪ್ಪಿಡು ಮತ್ತೆ.
ಅಲ್ಲ, ಆ ಟೀಮಲ್ಲಿ ಒಬ್ರಿಗೆ ಏನೋ ಒಂದು ಸನ್ಮಾನ ನಡೆಯುತ್ತಲ್ಲ.
ಹಾಂ, ಕ್ಯಾಪ್ಟನಿಗೆ man of the match, man of the match picture ಹೆಸರು ಮ್ಯಾನ್ ಆಫ್ the match.
Correct. ಹೌದು ಹೌದು.
ಹಾಂ ಹಾಂ, ಓಕೆ.
ಅಯ್ಯೋ, ಅಲ್ಲ, ನೀವು ಅಂದ್ರಲ್ಲ ಈಗ ಕ್ರಿಕೆಟ್ ಮ್ಯಾಚ್ ನೋಡೋದು ಬಿಟ್ಬಿಟ್ಟಿದ್ದೀರಾ ಅಂತ, ಅದಕ್ಕೆ ಗೊತ್ತಾಗಿಲ್ಲ ಅನ್ಸುತ್ತೆ.
ಹ್ಞೂ,
Man of the match cinema ಹೆಸರು ಅದು, ಕನ್ನಡ ಸಿನಿಮಾ ಹೆಸರು.
ಓಕೆ,
ಸೊ ಈಗ ನೀವು ನಮಗೆ ಅಷ್ಟು ಕಷ್ಟ ಕೊಟ್ಟು ನಮಗೆ ನಮ್ಮ ಕೈಲಿ ಸರ್ಕಸ್ ಮಾಡಿಸಿ ಇಲ್ಲೂ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದಕ್ಕೆ ಇದು ನಮ್ಮ ಕಡೆಯಿಂದ ನಿಮಗೆ ಸಿಗ್ತಾ ಇರೋ ಒಂದು ಮೆಡಲ್, ಚಿಕ್ಕ ಕಾಣಿಕೆ ನಿಮಗೆ ನಮ್ಮ ಕಡೆಯಿಂದ.
yes, thank you,
Thank you so much ನಮ್ಮ ಜೊತೆ ಆಟ ಆಡಿದ್ದಕ್ಕೆ.
thank you.
ಸಿಕ್ಕಾಪಟ್ಟೆ ಮಜಾ ಆಯಿತು ನನಗಂತೂ. ನಿಮ್ಗೆ ಹೇಗೆ ಅನ್ನಿಸ್ತು ಆಟ?
ಚಲೋ ಆಯ್ತು, ಮಜಾ ಬಂತು.
ಚಲೋ ಆಯ್ತಾ? ಸ್ವಲ್ಪ ಬ್ರೈನಿಗೆ ಕೆಲಸ ಕೊಟ್ಟಂಗೆ ಆಯ್ತಾ?
ಹಾಂ, ಹೌದೌದು.
ಹೌದು.
ಅಷ್ಟು ಕನ್ನಡ ಸಿನಿಮಾಗಳು ಅದಾವ ನೋಡ್ರಿ, ಇಷ್ಟೆಲ್ಲ ಸಿನಿಮಾಗಳನ್ನ ಮಾಡತ್ತಾರ. ಸೊ ದಯವಿಟ್ಟು ಕನ್ನಡ ಸಿನಿಮಾ ನೋಡ್ರಿ,
ಥಿಯೇಟ್ರಿಗೆ ಹೋಗಿ ನೋಡಿ.
ಥಿಯೇಟ್ರಿಗೆ ಹೋಗಿ ನೋಡ್ರಿ.